ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಅಕ್ರಮ ಕೋಟೆಯಲ್ಲಿ ಲೋಕಾಯುಕ್ತರು ಬೇಟೆಯನ್ನ ಆಡಿದ್ದಾರೆ. ಮಲಗಿದ್ದವರು ಕಣ್ಣು ಬಿಡುವ ಮುನ್ನವೇ ಲೋಕಾಯುಕ್ತ ದಾಳಿ ನಡೆಸಿದೆ. ಹಲವು ಜಿಲ್ಲೆಗಳಲ್ಲಿ ಲೋಕ ಭ್ರಷ್ಟರ ಬೇಟೆಯನ್ನ ಆಡಿದೆ. ತಿಂದು ತೆಗೆದ ಹಲವು ಅಧಿಕಾರಿಗಳಿಗೆ ನಡುಕವನ್ನು ಹುಟ್ಟಿಸಿದೆ. ಭ್ರಷ್ಟರ ಮನೆಯನ್ನ ಜಾಲಾಡ್ತಾ ಇದೆ ಲೋಕಾಯುಕ್ತ ಟೀಮ್. ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತರು ಶಾಕ್ ಕೊಟ್ಟಿದ್ದಾರೆ. ಅಕ್ರಮ ಕೋಟೆಯಲ್ಲಿ ಲೋಕಾಯುಕ್ತರು ಬೇಟೆಯನ್ನ ನಡೆಸಿದ್ದಾರೆ. ಹಲವು ಜಿಲ್ಲೆಗಳಲ್ಲಿ ಲೋಕಾಯುಕ್ತರು ದಾಳಿಯನ್ನ ನಡೆಸಿದ್ದಾರೆ. ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಮಹಾಬೇಟೆಯನ್ನ ಆಡಿದೆ. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಲೋಕಾಯುಕ್ತ ದಾಳಿಯನ್ನು ನಡೆಸಿದ್ದು, ಇಪ್ಪತ್ತೈದಕ್ಕೂ ಹೆಚ್ಚು ಅಧಿಕಾರಿಗಳಿಂದ ರೇಡ್ ನಡೆಸಲಾಗಿದೆ. BBMP EE ಪ್ರಕಾಶ್ಗೂ ಕೂಡ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. BBMP EE Prakash ಕಚೇರಿ ಹಾಗೂ ಮನೆ ಮೇಲೆ ದಾಳಿಯನ್ನ ಮಾಡಿದೆ. ಪ್ರಕಾಶ್ಗೆ ಸೇರಿದಂತ ಐದು ಕಡೆಗಳಲ್ಲಿ ರೇಡ್ ನಡೆಸಲಾಗಿದೆ. ಗೋವಿಂದರಾಜನಗರ, ನಾಗರಬಾವಿ, ಯಲಹಂಕದಲ್ಲಿ ಲೋಕಾಯುಕ್ತರು ದಾಳಿಯನ್ನು ನಡೆಸಿದ್ದಾರೆ. ಗೋವಿಂದರಾಜನಗರ ವಿಭಾಗದ EE ಪ್ರಕಾಶ್ ಅವರ ಮನೆ ಹಾಗೂ ಕಚೇರಿ ಮೇಲೆ ಲೋಕಾಯುಕ್ತರು ದಾಳಿಯನ್ನು ನಡೆಸಿ ದಾಖಲೆಗಳ ಪರಿಶೀಲನೆಯನ್ನು ಮುಂದುವರಿಸ್ತಾ ಇದ್ದಾರೆ.
ಬೆಳ್ಳಂ ಬೆಳಗ್ಗೆ ಭ್ರಷ್ಟರಿಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಅನ್ನ ಕೊಟ್ಟಿರುವಂತದ್ದು. ನಗರದ ಎರಡು ಅಧಿಕಾರಿಗಳ ಅಂದ್ರೆ ಆನೇಕಲ್ನ ಪುರಸಭೆಯ ಮುಖ್ಯಾಧಿಕಾರಿ ಅಮರ್ನಾಥ್ ಏನಿದ್ದಾರೆ ಅವರ ಒಂದು ನಾಗರಬಾವಿ ಮತ್ತೆ ದೇವನಹಳ್ಳಿಯ ನಿವಾಸದ ಬಳಿ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿರುವಂತದ್ದು. ಸದ್ಯಕ್ಕೆ ನಾನು ನಾಗರಬಾವಿಯ ಏನ್ ಅಮರ್ನಾಥ್ ನಿವಾಸ ಏನಿದೆ ಇಲ್ಲಿ ಇದ್ದೀನಿ. ಇಲ್ಲಿ ಯಾವ ರೀತಿ ಒಂದು ಚಿತ್ರಣ ಇದೆ ಅನ್ನೋದನ್ನ ನಮ್ಮ ಕ್ಯಾಮ್ರಾ ಪರ್ಸನ್ ಅಂಜನ್ ಮೂರ್ತಿ ನಿಮ್ಗೆ ವಿಜುವಲ್ಸ್ ಅಲ್ಲಿ ತೋರಿಸ್ತಾರೆ. ಇದೀಗ ಏನ್ ನಾಗರಬಾವಿಯ ಅಮರ್ನಾಥ್ ಅವರ ನಿವಾಸ ಏನಿದೆ ಅವರ ನಿವಾಸದ ಮೇಲೆ ಒಂದು ರೇಡ್ ಅನ್ನ ಮಾಡಿರುವಂತದ್ದು. ಅಂದ್ರೆ ಆನೇಕಲ್ನ ಪುರಸಭೆಯ ಮುಖ್ಯಾಧಿಕಾರಿಯಾಗಿ ಇವರು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಸಾಕಷ್ಟು ಒಂದು ಭ್ರಷ್ಟಾಚಾರದ ಆರೋಪಗಳು ಇವ್ರ ವಿರುದ್ಧ ಕೇಳಿ ಬಂದಿತ್ತು. ಹೀಗಾಗಿನೇ ಇವತ್ತು ಮುಂಜಾನೆ ಲೋಕಾಯುಕ್ತ ಅಧಿಕಾರಿಗಳ ತಂಡ ಒಂದು ರೇಡನ್ನ ಮಾಡಿರುವಂತದ್ದು. ಡಿವೈಎಸ್ಪಿ ಹಾಲಪ್ಪ ಅವರ ನೇತೃತ್ವದ ತಂಡ ಏನಿದೆ ರೇಡನ್ನ ಮಾಡಿ ದಾಖಲೆಗಳ ಪರಿಶೀಲನೆಯಲ್ಲಿ ಅಧಿಕಾರಿಗಳು ತೊಡಗಿರುವಂತದ್ದು. ಡಿವೈಎಸ್ಪಿ ಹಾಲಪ್ಪ ಮತ್ತು ಇಬ್ಬರು ಇನ್ಸ್ಪೆಕ್ಟರ್ ಮತ್ತೆ ಒಂದಷ್ಟು ಜನ ಸಿಬ್ಬಂದಿ, ಒಟ್ಟು ಮೂರ್ನಾಲ್ಕು ವೆಹಿಕಲ್ಗಳಲ್ಲಿ ಒಂದು ಎಂಟಕ್ಕೂ ಅಧಿಕ ಸಿಬ್ಬಂದಿ ಬಂದು ಇಲ್ಲಿ ಪರಿಶೀಲನೆಯಲ್ಲಿ ತೊಡಗಿರುವಂತದ್ದು. ಇವರು ಮುಖ್ಯ ಲೆಕ್ಕಾಧಿಕಾರಿಯಾಗಿ ಆನೇಕಲ್ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ದೇವನಹಳ್ಳಿಯಲ್ಲಿ ಒಂದು ಮನೆ ಇರುತ್ತೆ, ಮತ್ತೆ ನಾಗರಬಾವಿ ಏನಿದೆ ಇಲ್ಲೂ ಕೂಡ ಒಂದು ಮನೆ ಇರುವಂತದ್ದು. ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳು ಇವರ ವಿರುದ್ಧ ಕೇಳಿಬಂದಿತ್ತು. ಪುರಸಭೆಗೆ ಬರ್ತಿದ್ದಂತಹ ಸಾರ್ವಜನಿಕರು ಸಾಕಷ್ಟು ಒಂದು ಕಂಪ್ಲೇಂಟ್ ಅನ್ನು ಕೂಡ ಇವರ ವಿರುದ್ಧ ದಾಖಲು ಮಾಡಿದ್ರು. ಹೀಗಾಗಿನೇ ಅಧಿಕಾರಿಗಳ ತಂಡ, ಲೋಕಾಯುಕ್ತ ಅಧಿಕಾರಿಗಳ ತಂಡ ಇಲ್ಲಿ ಬಂದು ರೇಡನ್ನ ಮಾಡಿ ಸದ್ಯಕ್ಕೆ ಪರಿಶೀಲನೆಯಲ್ಲಿ ತೊಡಗಿರುವಂತದ್ದು. ಇದಲ್ದಿರ ಬೆಂಗಳೂರಲ್ಲಿ ಸಾಕಷ್ಟು ಕೂಡ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ರೇಡನ್ನ ಮಾಡಿದ್ದಾರೆ. ಇಲ್ಲಿ ದಾಖಲೆಗಳ ಪರಿಶೀಲನೆಯಲ್ಲಿ ಸದ್ಯಕ್ಕೆ ಅಧಿಕಾರಿಗಳು ಇಲ್ಲಿ ತೊಡಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಂಜನ್ ಮೂರ್ತಿ ಜೊತೆ ಚೇತನ್, Asianet Suvarna News.
ಇದು Asianet news network ಪ್ರಸ್ತುತಿ.